ಕಾಶಿನಿಯರು ಸೇರುತ್ತಲ್ಲಿ ಇತ್ತಲು ಧರಣಿ ಪನಿದ್ರೆಯೊಳಿರುತ್ತಿರೆ ಮತ್ತ ಕಾಶಿನಿಯರು ಸೇರುತ್ತಲ್ಲಿ ಪೃಥ್ವಿಯ ಸೊಬಗ ನಿರೀಕ್ಷಿಸಿ ಪೃಥ್ವಿರತಿಯ ಬಳಿ ಸಾರುತ್ತಲ್ಲಿ ಸಾರುತ್ತ ಸಾರುತ್ತ ಸಾರುತ್ತ.
ನೀ ಕೊಯ್ದ್ಯಾ? ಆ ಕಡೆ ದೊಡ್ಡ ಹೂಗುಂಟು, ಕೊಯ್ತೇ ಇರು. ಹೂವು ಚಂದ ಮಾರ್ರೆ. ಆ
ಆಗ್ಲಿ, ಒಳ್ಳೇದಾಯ್ತು ಒಳ್ಳೇದಾಯ್ತು, ಸಂತೋಷ ಆಯ್ತು.
ಯಾರು ಯಾರು ಚಂದ ಯಾರು?
ಅದೇ
ನೀವು ಸಂತೋಷ. ನಿಮಗೆ ಹೇಳಿದ್ದು ಮಾಡ್ಕೊಂಡ್ರ?
ಯಾವುದೋ ಒಂದು ಸಖಿ ನಾನು ಅಂತ ತಿಳ್ಕೊಂಡು.
ನಿಮಗೆ ಹೇಳಿದ್ದು ಮಾಡ್ಕೊಂಡ್ರ?
ಮತ್ತೆ ಹ್ಮ್
ಏ ದೇವ್ರೆ ಅಣ್ಣಯ್ಯ, ನಾನು ನಿಮ್ಗೆ ಆಗಲ್ಲ ಹೇಳ್ತೇನೆ. ನೀವು ಚಂದವೇ.
ಹೌದಾ? ಹಾ ಬೇಡ, ಮುಂದ್ ಬೇಡ, ಇನ್ನು ಬೇಡ.
ಯಾರಿಗೆ ಯಾವತ್ತು ಬೇಕು ನಿಮ್ಮ ಹೆಂಡತಿ ನೀವೇ ಚಂದ, ಅದು ಇರಬೇಕು.
ಆಯ್ತಾ, ಸರಿ.
ಈ ಭೂಲೋಕದಾಗ ಎಷ್ಟೋ ಹೆಂಡ್ತಿರಿ ಗಂಡ ಚಂದ ಅಲ್ವಂತೆ, ಆ ಮಟ್ಟಿಗೆ ನೀವು ಭಾಗ್ಯವಂತರು ಅಂತ ಗಟ್ಟಿ ಹೇಳಿ
ಹ್ಮ್ ಹೌದಪ್ಪ.
ಅನುಮಾನ ಮಾಡುದು ನೀವು ಹೂ ಹಾಕ್ಲಿಕ್ಕೆ ಮಾರೇ.
ಅಲ್ಲ, ಇನ್ನು ಇನ್ನು ಸ್ವಲ್ಪ ಅನುಮಾನ ಯಾವ ಮಾತಾಡ್ಲಿಕ್ಕೂ.
ನಿಮ್ ನಿಮಗೂ ಹಾಗೆ ಅಲ್ವಾ?
ಹೌದಪ್ಪ, ಆಯ್ತು. ಹಾ ಅದೇ ವಿಷಯ ಮುಂದೆ ಹೋಗುವ.
ಎಂತದು ನಿಮಗೂ ಎಂತದು ಹೇಳಿ?
ನಮಗೂ ಹಾಗೆ ಅಂತ.
ಯಾಕೆ ಹುಟ್ಟು ಮಾಡ್ಕೊಳ್ತೇನೆ? ನಿಮ್ಮ ಅಂತರಂಗ ಬಿಚ್ಚಿ ಹೇಳ್ಬೇಡಿ. ಏನ್ ಮಾಡ್ರು ಈ ಗಂಡಸು ಒಪ್ಕೊಳ್ಳೋದಿಲ್ಲ ಅವ್ರ ಅಂತರಂಗ. ಏನೋ ದೇವ್ರೆ, ನಮ್ಮ ನಾನಂತೂ ನಾಳೆ ಮದುವೆ ಆದ್ರೆ ಹಾಗೆಯೇ. ನಾನು ಗಂಡ ಹೆಂಡತಿ ಗಂಡ ಹೆಂಡತಿ ಚಂದ ಹೆಂಡತಿ ಗಂಡ ಹಾಗೆ ಇರ್ಬೇಕವ.
ಸರಿ. ಹಾ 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 ನಾ ಇವರಿಗೆ ಅಂತ ಮಾಡ್ಕೊಂಡು ಚಂದ.
ಹಾ, ಅವರಿಗೆ ಲೋಕದ ಎಲ್ಲ ಹೆಣ್ಮಕ್ಳು ಚಂದವೇ, ಅವ್ರು ನೋಡ್ರೆ ಗೊತ್ತಾಗುದಿಲ್ವಾ? ಹಾ, ಎಲ್ಲಿ ನೋಡ್ರು ಸೌಂದರ್ಯ ಕಾಣುದು ಅವ್ರಿಗೆ. ಆ ನಗು, ಆ ಪೆಟ್ಟು ಬಿಡಿ, ಅದಲ್ಲ.
ಹ್ಮ್
ನಾನು ನಿಮ್ಮ ಯಾರ ಬಗ್ಗೆ ಹೇಳಿದಲ್ಲ, ಮಲಗಿದರ ಬಗ್ಗೆ ಹೇಳಿದ್ದು. ಏನೇ ಇರ್ಲಿ, ಇವರು ಹೇಳಿಲ್ಲ, ಮಲ್ಕೊಂಡೇ ಇದ್ದಾರೆ. ಏಳು ತನಕ ನಾನು ಕಾಯ್ತೇನೆ. ಹೇಗೂ ಮಾರುತ ಬೀಸ್ತಾ ಇದ್ದಾನೆ, ಇಲ್ಲೇ ಹೂವನ್ನು ನೇಯುತ್ತಾ ಕುಳಿತುಕೊಳ್ತೇನಂತೆ.
ಹ್ಮ್ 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 ಹ್ಮ್
ಬೇಗ ಎದ್ಕೊಳ್ಳಿ. ಹಾ, ನಾ ಕಾಯ್ತಿರ್ತೇನೆ, ಬೇಗ ಎದ್ಕೊಳ್ಳಿ. ನಾಳೆ ನಿದ್ರೆಪ್ಪ, ಆಯಾಸ ಆಯ್ತು ನಿಮ್ಗೆ?
ಅಪ್ಪ.
ನಾ ಕೂತ್ಕೊಳ್ಳ.
ಹ್ಮ್
ಏ ಆ ಹೂ ಕೊಯ್ಬೇಡ, ನೆಟ್ಟವ್ರು ಬೈತಾರೆ ಮತ್ತೆ, ಕೂತ್ಕೊಂಡು ನೀನು. ಹಾ, ಆ ಮುಖ ಯಾಕೋ ಅಲ್ಲಿ ಆ ಕಡೆ ನೋಡೆ, ಎಷ್ಟು ಒಳ್ಳೊಳ್ಳೆ ಪ್ರಕೃತಿ ಉಂಟು. ಆ ಕಡೆ ತಿರುಗಿ ಕೂತ್ಕೊಳ್ಳೆ, ಈ ಕಡೆ
ಹ್ಮ್
ಈ ಕಡೆ ನೋಡು, ಹಾ ಹುಚ್ಚು. ಈ ಕಡೆ ನಾನು ನೋಡ್ಕೊಳ್ಳೋದಿಲ್ವಾ? ಹೇಳಿ ಹೇಳಿ.
ಚಕಿತರಾಗುತ್ತ ಸ್ತ್ರೀಜರಿರುದಿರ ವಿಕಸಿತದ ಸುಖ ಸ್ವಪ್ನ ಸುಖ ಸ್ವಪ್ನದಿಂದಲೇ ಬಲುತರನ ಸನಿಗಂದು ತೋರಲು ರುದ್ರ ಕೋಪ.
ಹೋಗ್ಬೇಡಿ ಹೋಗ್ಬೇಡಿ, ಯಾಕೆ ಗೊತ್ತೇನಾ? ಸತ್ಯ ಸತ್ಯ.
ಆ
ಮನೆ ಆಯ್ತಾ? ಮತ್ತೆ ಯಾರು ಕುಡಿ ಬರ್ತಾರೆ?
ಎತ್ತು ನಾಲ್ದೆಸೆಗಳನ್ನು ನೋಡುತ್ತ, ಎತ್ತು ನಾಲ್ದೆಸೆಗಳನ್ನು ನೋಡುತ್ತ ಮಧುರಭೂವರ ಕಂಡ ಸತಿಯರ ಮಧ್ಯದೋಳು ಸೀತ ಹಿಮಕರನ ತೆರನೀತವದನ. ಆ ತರುಣಿ ಯಾರಿಗೆ ಮುಗಿರಿ ತರುಣಿ ಯಾರಿಗೆ ಮೋಹಿನಿ ರಂಬೆ, ಮೋಹಿನಿ ಮೋಹಿನಿ ರಂಬೆ. ತರುಣಿ ಯಾರಿಗೆ, ತರುಣಿ ಯಾರಿಗೆ, ಯಾರಿಗೆ ಮೋಹಿನಿ ರಂಬೆ, ಮೋಹಿನಿ ರಂಬೆ. ಓ ಹೋ ಸುರನಾರಿಯರ ಧಿಕ್ಕರಿ ಪಾಪಂಬೆ, ಓ ಹೋ ಸುರನಾರಿಯರ ಧಿಕ್ಕರಿ ಪ ಧಿಕ್ಕರಿ ಪಾಪಂಬೆ, ರಂಬೆ ಬೊಂಬೆ ಬೊಂಬೆ.
ಥರೆಯೋಳ್ ಕಾಮನ ರಾಣಿ ರತಿಯಂತೆ, ಥರೆಯೋಳ್ ಕಾಮನ ರಾಣಿ ರತಿಯಂತೆ, ಆರತಿಯಂತೆ.
ಈ ಹೊರೆಯ ಕಾಮನ ರಾಣಿ ರತಿಯಂತೆ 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 ಬಲು ತೆರೆದು ಸೊಬಗ ತೋರ್ಪಳಾವಕಾಂತೆ.
ಬಲು ತೆರದ ಸೊಬಗ ತೋರ್ಪಳ್ ಸೊಬಗ ತೋರ್ಪಳ್ ಸೊಬಗ ತೋರ್ಪಳಿ ಕಾಂತೆ ಬಲು ತೆರದ ಸೊಬಗ ತೋರ್ಪಳ್ ಬಲು ತೆರದ ಸೊಬಗ ತೋರ್ಪಳಿ ಕಾಂತೆ.
ಶಚಿದೇವಿ ಅಲ್ಲ ನೋಡಲು ಪೂರ್ಣ,
ಶಚಿದೇವಿಯಲ್ಲ ಶಚಿದೇವಿಯಲ್ಲ ನೋಡಲು ಪೂರ್ಣ
ಸುರ ನಿಜಯದೊಳ್ ಇಲ್ಲ ಇವಳ ವರ್ಣ.
ಸುರ ನಿಚಯಗಳೆಲ್ಲ ಇವಳ ವರ್ಣ ಇವಳ ವರ್ಣ ಇವಳ ಇವ ಇವಳ ವರ್ಣ.
ತರುಣಿ ಯಾರಿಗೆ ಮೋಹಿನಿ ರಂಬೆ ರಂಬೆ ರಂಬೆ.
ಓ ತರುಣಿ ಯಾರಿವಳು ಮೋಹಿನಿ ರಂಬೆ.
ತರುಣಿಯರಳು ಯಾರಿವಳೇ? ತರುಣಿ ಯಾರಿಗೆ, ತರುಣಿ ಯಾರಿಗೆ ಮೋಹಿನಿ ರಂಭೆ ರಂಭೆ ರಂಭೆ.